ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ದಿಟ್ಟ ನುಡಿಗಳಿಗೆ ಹೆಸರಾದ ಮಾಜಿ ಮುಖ್ಯಮಂತ್ರಿ s. bangarappa ಅವರ ಹೆಸರು ಚಿರಸ್ಮರಣೀಯ. ಎಲ್ಲ ಪಕ್ಷಗಳ ಮುಖಂಡರು ಅವರಿಗೆ ಆತ್ಮೀಯರಾಗಿದ್ದವರು. ಸೊರಬದಲ್ಲಿ ಬಂಗಾರಪ್ಪನವರ ಸಮಾಧಿ ಸ್ಥಳ ಬಂಗಾರಧಾಮ ಡಿಸೆಂಬರ್ 26ರಂದು ಸಾಂಕೇತಿಕವಾಗಿ ಬಂಗಾರಪ್ಪನವರ ಸ್ಮಾರಕ ಲೋಕಾರ್ಪಣೆಯಾಯಿತು. ಅವರೊಂದಿಗೆ ಒಡನಾಡಿದ ರಾಜಕೀಯ ನಾಯಕ ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿಯವರು ನಾಯಕ ಬಂಗಾರಪ್ಪರವರೊಂದಿಗಿನ ರಾಜಕೀಯ ನೆನಪುಗಳನ್ನು ಹಂಚಿಕೊಂಡರು.
ನಾನು ಬರ್ತಾ ಇದ್ದಾಗೇನೆ ಡೊಳ್ಳುಗಳ ಮುಖಾಂತರ IBಯಲ್ಲಿ ನಮಗೆ ಸ್ವಾಗತ ಸಿಕ್ತು. ಒಂದು ಕ್ಷಣ ನನಗೆ ಬಂಗಾರಪ್ಪನವ್ರ ಜೊತೆಗೆ ಓಡಾಡಿರುವಂಥ ಅನುಭವ ನೆನಪಿಗೆ ಬಂತು. ಮಿಡ್ನಾಪುರದ ಬಂಗಾರೇಶ್ವರನ ದೇವಸ್ಥಾನದ ಹೆಸರು ಇಟ್ಕೊಂಡಿರ್ತಕ್ಕಂಥ ಬಂಗಾರಪ್ಪನವರು ಅಲ್ಲಿಂದ ಬಂಗಾರವನದವರೆಗೆ ಬರೋವರೆಗೂ ಸಕ್ರಿಯವಾದಂಥ ರಾಜಕಾರಣವನ್ನು ಮಾಡಿರ್ತಕ್ಕಂಥವ್ರು. ಅನೇಕರಿಗೆ ನನಗೂ ಕೂಡ ಪ್ರಶ್ನೆಗಳನ್ನು ಕೇಳಿದರು, ಮಧು ಅವರು ಅದನ್ನು ಕ್ಲಾರಿಫೈ ಕೂಡ ಮಾಡಿದರು. ಇದು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕ್ರಮ ಅಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ, ಬಂಗಾರಪ್ಪನವರ ಅಭಿಮಾನಿಯಾಗಿ ನಾನು ಈ ವೇದಿಕೆಗೆ ಮಧು ಬಂಗಾರಪ್ಪನವರು ಕರೆದಾಗ ನನಗೆ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಒಪ್ಕೊಂಡು ನಿಮ್ಮ ಮಧ್ಯೆ ನಾನು ಈ ಕಾರ್ಯಕ್ರಮದಲ್ಲಿದ್ದೇನೆ. ಕೆಲವು ದಿನಗಳ ಕಾಲ ನಾನು ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ ನನಗೆ ದೊರೆತಿತ್ತು. ನಮ್ಮ ಪಕ್ಷ ಅವ್ರನ್ನ ಭವ್ಯವಾಗಿ ಸ್ವಾಗತಿಸಿ ಅವರೊಂದಿಗೆ ಓಡಾಟ ಮಾಡುವಂಥ ಜವಾಬ್ದಾರಿಯನ್ನು ನನಗೆ ಕೊಟ್ಟಿತ್ತು. ಹೀಗಾಗಿ ನಮ್ಮ ಪಕ್ಷದಲ್ಲಿ ಯಾರಾದರೂ ಬಂಗಾರಪ್ಪನವರಿಗೆ ಜಾಸ್ತಿ ಹತ್ರ ಇದ್ದಾರೆ ಅಂತ ಹೇಳಿದರೆ ಅನಂತಕುಮಾರ್ ಬಿಟ್ಟರೆ ಅದು ನಾನೇ ಅನ್ನುವಂಥ ಒಂದು ಸಂದರ್ಭ ಈ ಸಂದರ್ಭದಲ್ಲಿ ನಂಗೆ ನೆನಪಾಗುತ್ತೆ. ಅವ್ರು ಯಾವತ್ತೂ ಜನರ ಮಧ್ಯೆನೇ ಇರ್ಬೇಕಂತ ಬಯಸುವಂಥವ್ರು. ನಾನು ಅವ್ರ ಜೊತೆಗೆ ಪ್ರವಾಸಕ್ಕೆ ಹೋದಾಗೆಲ್ಲ, ಅದು ಬೀದರ್ನಿಂದ ಹಿಡಿದು ಉತ್ತರ ಕನ್ನಡ, ದಕ್ಷಿಣ ಕನ್ನಡದವರೆಗೂ, ಚಾಮರಾಜನಗರದವರೆಗೂ ಓಡಾಟ ಮಾಡಿದಾಗ ಅಷ್ಟೊಂದು ಜನಪ್ರಿಯವಾಗಿರ್ತಕ್ಕಂಥ ಒಬ್ಬ ನಾಯಕ ಆ ಸಂದರ್ಭದಲ್ಲಿ ನಮ್ಮ ಪಕ್ಷದಲ್ಲಿ ಕಂಡಿದ್ದು ಮೊದಲನೇ ನಾಯಕ ಅಂತ ಹೇಳಿದ್ರೆ ಅದು ಬಂಗಾರಪ್ಪನವರೇ. ಈಗ ಮಧು ಅವರು ಶಾಲಾ ಶಿಕ್ಷಣದ ಸಚಿವರು, ಅಟೆಂಡೆನ್ಸ್ ಜಾಸ್ತಿ ಬರಬೇಕಾಗ್ತಿತ್ತು ಮಕ್ಕಳಿಗೆ, ಸರ್ಕಾರಿ ಶಾಲೆಗಳಿಗೆ ಬರ್ತಾ ಇರ್ಲಿಲ್ಲ ಮಕ್ಕಳು. ಅದಕ್ಕೋಸ್ಕರ ಶಾಲೆಗೆ ಯಾರು ಬರ್ತಾರೋ ಅವ್ರಿಗೆ ₹1 ಇಂಟ್ರೊಡ್ಯೂಸ್ ಮಾಡಿದ್ದು ಬಂಗಾರಪ್ಪನವರು ಆಗ. ಸೊ ಹಾಗಾಗಿ ಈಗಷ್ಟೇ ಮಾನ್ಯ ಮುಖ್ಯಮಂತ್ರಿಗಳು ವಿಡಿಯೋ ನೋಡ್ತಾ ಇದ್ವಿ ನಾವು. ಬರೀ ಅವರು ಶಿವಮೊಗ್ಗ ಜಿಲ್ಲೆಗೋ ಅಥವಾ ಸೊರಬಕ್ಕೋ ಸೀಮಿತ ಆಗಿಲ್ಲ, ಬರೀ ರಾಜ್ಯಕ್ಕೂ ಅಷ್ಟೇ ಸೀಮಿತ ಆಗಿಲ್ಲ, ರಾಜ್ಯದ ನಾಯಕರು ಅಷ್ಟೇ ಅಲ್ಲದೆ ಎಲ್ಲ ಸಮಾಜಕ್ಕೂ ಬೇಕಾದಂಥವ್ರು ಬಂಗಾರಪ್ಪನವರು.